ಹಣವನ್ನು ಗ್ರಾಹಕರಿಂದ ವಸೂಲಿ ಮಾಡುತ್ತಾ ಜನರಿಗೆ ತುಂಬಾ ಮೋಸ ಮಾಡುತ್ತಿದ್ದಾರೆ. ಅಲ್ಲದೆ ನಿಯಮದ ಪ್ರಕಾರ ಕೆಲಸ ನಿರ್ವಹಿಸುತ್ತಿರುವವರ ಕೊರಳಲ್ಲಿ ಗುರುತಿನ ಚೀಟಿ ಇರತಕ್ಕದ್ದು. ಆದರೆ ಇವರುಗಳು ಇದನ್ನು ಧರಿಸುತ್ತಿಲ್ಲ. ಹೀಗಾಗಿ ಜನರು ಹೇಗಾದರೂ ಗುರುತಿಸುವುದು ಎನ್ನುವುದು ಗೊತ್ತಾಗುತ್ತಿಲ್ಲ. ಸದರಿಯವರು ತಮ್ಮ ಇಚ್ಛೆಯಂತೆ ಶುಲ್ಕ ನಿಮ್ಮ ಕೆಲಸವಿತ್ತು ಅದನ್ನು ಮಾಡಿ ಎಂದು ಹೋಗಿರಿ ಅಂತ ಹೇಳುವ ಅಧಿಕಾರಿಗಳು ಕೇಳಲು ಹೋದರೆ ಈ ಥರ ಆರಿಕೆ ಉತ್ತರಗಳನ್ನು ಕೊಡುತ್ತಾರೆ. ಮಾನ್ಯರೇ, ಒಂದು ಜಾತಿ ಪ್ರಮಾಣ ಪತ್ರ ಇಂತಿಷ್ಟು ಶುಲ್ಕ ಎಂದು ಸರ್ಕಾರ ನಿಗದಿ ಮಾಡಿರುತ್ತದೆ. ಆದರೆ ಇವರು 40 ರೂಪಾಯಿ ಇದ್ದು ಅದನ್ನು 70 ರೂಪಾಯಿ, 80 ರೂಪಾಯಿವರೆಗೂ ಪಡೆದುಕೊಳ್ಳುತ್ತಾರೆ. ಆಮೇಲೆ ಅದನ್ನು ಹಾಕಿದಂಥ ಒಂದು ರಿಸೀವ್ಡ್ ಇಸ್ಕೊಳ್ಳೋಕೆ ಹೋದ್ರೆ 10 ರೂಪಾಯಿ ಎಕ್ಸ್ಟ್ರಾ ಹಣ ಪೀಕುತ್ತಾರೆ. ಇದನ್ನು ಮನದಟ್ಟು ಮಾಡಿಕೊಂಡು ನಾವು ತಹಸೀಲ್ದಾರ್ಗೆ ಒಂದು ಮನವಿ ಕೊಡ್ತಾ ಇದ್ವಿ. ಹಾಗೆ ಇದರ ದೂರಿನ ಇನ್ನೊಂದು ಅಂಶ, ಸಿಂಧನೂರು ತಾಲೂಕಿನ ಕುದುರಾಳ ನಾಡ ಕಚೇರಿಯಲ್ಲಿ ಒಬ್ಬರೇ ಒಬ್ಬರು ಕಂಪ್ಯೂಟರ್ ಆಪರೇಟರ್ ಇದ್ದಾರೆ. ಕೆಲವರು ಕೆಲಸ ನಿರ್ವಹಿಸುತ್ತಿದ್ದು ಅವರೊಬ್ಬರೇ ಜಾತಿ ಪ್ರಮಾಣ ಪತ್ರ ಮತ್ತು ಇನ್ನೊಂದು ಆಧಾರ್ ಕಾರ್ಡ್ ಎರಡು ಸೇವೆ ಅವರು ಒಬ್ಬರೇ ಕೊಡಬೇಕಾಗಿದೆ. ಅದನ್ನು ಪರಿಗಣನೆಗೆ ತೆಗೆದುಕೊಂಡು ನಮ್ಮ ಸಂಬಂಧಪಟ್ಟಂತ ಅಲ್ಲಿನ ತಹಸೀಲ್ದಾರ್ DT ಅವರು, ಡೆಪ್ಯೂಟಿ ತಹಸೀಲ್ದಾರ್ ಅವರು ಇನ್ನೊಂದು ಆಪರೇಟರ್ನ ಕೊಟ್ಟು ನಮ್ಮ ಏನೋ ಇವ್ರು ಯಾರೋ ಸಂಬಂಧಪಟ್ಟ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ಒಂದು ಮನವಿ ಪತ್ರವನ್ನು ತಹಸೀಲ್ದಾರ್ ಅನುಪಸ್ಥಿತಿಯಲ್ಲಿ ಯಾರೋ ನಮ್ಮ ಇವರಿಗೆ ಅಂಬಾದಾಸ್ DT ಅವರು, ಡೆಪ್ಯೂಟಿ ತಹಸೀಲ್ದಾರ್ ಕುದುರಾಳ್ ಇವರಿಗೆ ನಮ್ಮ ತಹಸೀಲ್ದಾರ್ ಮೂಲಕ ಕೊಡ್ತಾ ಇದ್ವಿ ಅನುಪಸ್ಥಿತಿಯಲ್ಲಿ.